ಸರ್, ನಿಮ್ಮ ಹೆಸರು?
ಸಚಿನ್ ಅಂತ.
ತಾಳಗುಪ್ಪದ ಈ ಒಂದು ಏನು ಸಂತೆ ಇದೆಯಲ್ಲ, ಇವತ್ತು ನಡೆಯುವ ಶನಿವಾರದ ಸಂತೆ, ಈ ಟ್ರಾಫಿಕ್ ಜಾಮ್ ಆಗತ್ತಲ್ವಾ?
ಹಾಂ.
ಯಾವಾಗಲೂ ಹೀಗೆ ಆಗುತ್ತೆ?
ಸರ್, ನನ್ನ ಹೆಸರು ಸಚಿನ್ ಅಂತ ಹೇಳಿ, ನಾವಿಲ್ಲೇ ಸ್ಥಳೀಯರು. ನಂದು ಟ್ಯಾಕ್ಸಿ ಚಾಲಕ ನಾನು. ಇಲ್ಲಿ ಈ ಪ್ರಾಬ್ಲಮ್ಮು ಯಾವಾಗಲೂ ಇದೆ, ಪ್ರತಿ ಸಲಿನೂ, ಪ್ರತಿ ವಾರ, ಎಷ್ಟೋ ವರ್ಷಗಳಾಯಿತು ಈ ಸಮಸ್ಯೆಗಳು ಶುರುವಾಗಿ. ಇದಕ್ಕೆ ಯಾರೂ ಒಂದು ಪರಿಹಾರ ಹಿಂದಿನ ಒಂದು ಪಂಚಾಯಿತಿ ಆಡಳಿತ ಮಾಡಿದಂತಹ ಯಾವುದೇ ಮೆಂಬರು, ಈ ಪ್ರಧಾನರು ಎಲ್ಲರೂ ಇಲ್ಲಿ ಎಲ್ಲ ಆಡಳಿತ ಮಾಡಿ ಹೋಗಿದ್ದಾರೆ. ಯಾರ ಹತ್ರ ಸಹ ಇದೊಂದು ಸಂತೆ ಮೈದಾನದ ಸಮಸ್ಯೆಯನ್ನು ಸರಿ ಮಾಡಲಿಕ್ಕೆ ಇದುವರೆಗೂ ಆಗಿಲ್ಲ.
ಇದು ನ್ಯಾಷನಲ್ ಹೈವೇ, Bengaluru Honnavar road.
ಇದು national highway, Bengaluru Honnavar road. ಇದು ಮೈನ್ ಈಗ ನಮ್ಮ ಕರಾವಳಿ ಭಾಗಕ್ಕೆ ಟಚ್ ಆಗಂಥ ಹೈವೇ ಇದು.
ಇದು ಪಕ್ಕದಲ್ಲೇ ಸಂತೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನೋ ಮಾಡ್ಕೊಂಡಿಲ್ವಾ ಇಲ್ಲಿ ಪಂಚಾಯತಿ?
ಇಲ್ಲಿ ಪಂಚಾಯತಿಗೆ ಪರಿಹಾರ ವ್ಯವಸ್ಥೆಗೆ ನಾವು ಈಗ ಇದಕ್ಕೆ ಅರ್ಜಿ ಮತ್ತೊಂದು ಎಲ್ಲ ಕೊಟ್ಟಿದ್ದೀವಿ.
ಅಲ್ಲ, ಜಿಲ್ಲಾಧಿಕಾರಿಗಳ ಗಮನ
ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದೆ.
ಮತ್ತೆ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿ
ಪಂಚಾಯತಿಗೆ ಸ್ಥಳೀಯ ಆಡಳಿತ ಆದಂಥ ಪಂಚಾಯತಿ, ಗ್ರಾಮ ಪಂಚಾಯತಿಗೂ ತಂದಿದೆ ಇದನ್ನು. ಅವರು ಕೇಳಿದರೆ ಜಾಗ ಇಲ್ಲ ಅಂತ ಹೇಳ್ತಾರೆ. ನಾವು ಇದೇ ಈ ಹಾಸ್ಪಿಟ್ಲು ಪಕ್ಕದಲ್ಲಿರುವಂಥ ಒಂದು ಖಾಲಿ ಜಾಗ, ಅದು ಸರ್ಕಾರಿ ಜಾಗ ಅಂತೇಳಿ ನಮಗೆ ಮಾಹಿತಿ ಬಂದಿತ್ತು. ಆ ಮಾಹಿತಿ ಮೇರೆಗೆ ನಾವು ಹೋಗಿ ಒಂದು ಅರ್ಜಿ ಕೊಟ್ಟಿದ್ದೀವಿ. ಆ ಅರ್ಜಿಗೆ ಒಂದು ಎಂಡಾಸ್ಮೆಂಟು ತಗೊಬಂದು ನಾವು ಇಟ್ಕೊಂಡಿದ್ದೀವಿ. ಆದರೆ ಅದಕ್ಕೆ ಯಾವುದೇ ಥರದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ನಾವು ಕೇಳಿದಾಗೆ ಈ ಹಿಂದೆ, ಈ ಜಾಗದ ಹಿಂದೆ ಈಗ ಒಂದು 8 ಎಕರೆ ಒಂದು ಪ್ರದೇಶವನ್ನು ಭೂ ಪರಿವರ್ತನೆ ಮಾಡಲಿಕ್ಕೆ ಆಗ್ತಾ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಇರೋದಿಲ್ಲಿ ತರಕಾರಿ.
ಭೂ ಪರಿವರ್ತನೆ ಆಗ್ತಾ ಇದೆ ಅಂತ ಕೇಳ್ಪಟ್ಟು ನಾವು ಸಹ ಎಲ್ಲ 4 ಜನ ಹೋಗಿ ಅದಕ್ಕೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಈ ಸಂತೆ ಮೈದಾನಕ್ಕೆ ಆದರೆ ಈ ಜಾಗವನ್ನು ನೀವು ತಗೊಂಡು ಪಂಚಾಯಿತಿಯಿಂದ ಸರ್ಕಾರಕ್ಕೆ ಈ ಮಾಹಿತಿ ಕೊಟ್ಟು ಈ ಒಂದು ಸಂತೆ ಮೈದಾನವನ್ನು ಮಾಡಿಕೊಡಿ ಅಂತ. ಆದರೆ ಅಲ್ಲಿ ನಮಗೆ ಬಂದಿರುವಂಥ ಮಾಹಿತಿ ಪಂಚಾಯಿತಿ ಒಳಗೆ ಈಗ ಏನಾಗಿದೆ ಅಂದರೆ, ನಾವು ಈ ಯುವಕರು ಬಂದಿದ್ದಾರೆ. ನಮ್ಮ ಈಗ 3 ವರ್ಷದ ಹಿಂದೆ ಪಂಚಾಯಿತಿ ಬಂದಾಗ ಈ ಯುವಕರನ್ನ ನಾವು ಗೆಲ್ಲಿಸಿ ಕಳಿಸಿದಾಗ ಅವ್ರು ಏನೋ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಹುಮ್ಮಸ್ಸಿಂದ ಮಾಡ್ತಾರೆ, ಹಿಂದಿನವ್ರಿಗಿಂತ ಅಭಿವೃದ್ಧಿಯ ಪಥಕ್ಕೆ ಏರಿಸ್ತಾರೆ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಅದೇ ರೀತಿ ಅವರು ತಗೊಬಂದರು. ಈಗ ಬಾಕ್ಸ್ ಚರಂಡಿ ಆಗಿರ್ಬೋದು, ಇವತ್ತು ನೀರು ಮೊದಲು ಗ್ರಾಮ ಪಂಚಾಯಿತಿಯಲ್ಲಿ ನೀರಿನ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿದರೆ ಪ್ರತಿ ಒಂದು ದಿವಸಕ್ಕೆ ಬಿಟ್ಟು ಒಂದು ದಿವಸಕ್ಕಿತ್ತು. ಆದರೆ ಇವತ್ತು ನೀರನ್ನು ಪ್ರತಿದಿನ ಬರುವಾಗೆ ಮಾಡಿದ್ದಾರೆ. ಈ ಒಂದು 6ರಿಂದ 8 ತಿಂಗಳ ಅವಧಿಯಲ್ಲಿ ಪಂಚಾಯಿತಿ ಯಾಕೋ ಸ್ವಲ್ಪ ಹಿಂದಾಗಿದೆ ಅಂತ ನಮಗೆ ಅನ್ನಿಸ್ತಾ ಇದೆ.
ಆತಾ.
ಯಜಮಾನ್ರೆ, ಎಷ್ಟು ವರ್ಷದಿಂದ ಸಂತೆ ಮಾಡ್ತಾ ಇದ್ದೀರಿ?
ಹಾಂ,
ಇದೇ ಇದೇ ನ್ಯಾಷನಲ್
ಇದೇ ನಡುಪೇಟೆ ಫಸ್ಟ್ ಸಂತೆ ಇತ್ತು.
ಯಾವ ನಿಮ್ದು?
ನಮ್ಮ ಹುಣಸೂರು ಆಯ್ತು.
ಹುಣಸೂರು.
ಹಾಂ ಹಾಂ ಹಾಂ,
ಇದೇ ತಾಳಗುಪ್ಪಕ್ಕೆ ಎಷ್ಟು ವರ್ಷದಿಂದ ಸಂತೆ ಮಾಡ್ತಾ ಇದ್ದೀರಿ? ಎಷ್ಟು ವರ್ಷದಿಂದ ಸಂತೆ ಮಾಡ್ತಾ ಇದ್ದೀರಿ? ಈ
ನಾನು ಈ 40-50 ವರ್ಷ ಸಂತೆ ಮಾಡ್ತಾಯಿದ್ದೀನಿ.
ಸಮಸ್ಯೆ ಆಗಲ್ವಾ? ಈ ಸಣ್ಣ ಮಕ್ಕಳೆಲ್ಲ
ಏನು ಇದು ಸಮಸ್ಯೆ ಐತಿ, ಸಮಸ್ಯೆ ಐತಿ ಇದು.
ಇಲ್ಲ, ಈ ವಾಹನಗಳೆಲ್ಲ ಓಡಾಡ್ತಾವ.
ಹಾಂ, ಭಾರಿ ಭಾರಿ ಹೈವೇ ರೋಡಿಂದ ಭಾರಿ ಕಷ್ಟ ಐತಿ ಇದು ಈಗ.
ಹೌದಾ?
ಹೌದು,
ಏನು ಹೇಳಕ್ ಬಯಸ್ತೀರಿ? ಏನಾದ್ರು ಬೇರೆ ಕಡೆ ಇದು
ಬೇರೆ ಕಡೆ ಮಾಡೋದ್ರೆ ಮಾಡೋಕ್ಕಲ್ಲ, ಸರ್ಕಾರಕ್ಕೆ ಬೇಕದು.
ಅಲ್ವಾ?
ಹಾಂ, ಸರ್ಕಾರಕ್ಕೆ ಬೇಕು.
ಸರ್ಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾಂ, ಸರ್ಕಾರ ಮಾಡಬೇಕು. ಇಲ್ಲಿ ಭಾರಿ ಜನರಿಗೆಲ್ಲ ತೊಂದರೆ ಆಗ್ತೈತಿ, ಇಲ್ಲಿ ಭಾರಿ ಕಷ್ಟ ಆಗ್ತೈತಿ ಇಲ್ಲಿ ಜನರಿಗೆಲ್ಲ.
ರೋಡ್ ಜಾಮ್ ಆಗ್ತೈತಿ ಅನ್ನೋ.
ಹಾಂ ಹಾಂ, ಹಂಗಾಗಿ ಭಾರಿ ತೊಂದರೆ ಆಗ್ತದೆ.
ನಿಮ್ಮ ಹೆಸರು? ಅಲ್ಲೇ ಅಲ್ಲೇ.
ಹಾಂ, ತಗೊಳ, ಮಾತಾಡ.
ಹಲೋ,
ಏನ್ ಇದರಿಂದ ಸಮಸ್ಯೆ ಆಗ್ತದ ಅಥವಾ ಇಲ್ಲೇ ಇರ್ಲ
ಇಲ್ಲ ಇಲ್ಲ, ಇಲ್ಲಿ ಸಂತೆ ಮಾರ್ಕೆಟ್ ಬೇರೆ ಕಡೆ ಮಾಡಬೇಕು.
ಬೇರೆ ಕಡೆ ಮಾಡ್ಬೇಕು.
ಯಾಕಂದರೆ ರೋಡ್ ಜಾಮ್ ಆಗೋದ್ರಿಂದ ವೆಹಿಕಲಿಗೆಲ್ಲ ತೊಂದರೆ ಆಗ್ತಾಯಿದೆ.
ಹಾಕ್ಬೇಕು ಅಂತ ನೀವು ಹೇಳ್ತೀರಿ.
ಹಾಂ,
ಹಾಂ,
ನಿಮ್ಮೂರು
ನಮ್ಮದು ಹುಣಸೂರೇ, ಹುಣಸೂರು.
ಹುಣಸೂರು
ತೊಂದರೆ ಆಕೈತಿ ಇಲ್ಲಿ ವೆಹಿಕಲ್ ನಿಲ್ಸೋದು,
ಭಾರಿ ತೊಂದರೆ, ಗಾಡಿ ತಗೋಂಗಿಲ್ಲ.
ಆಕ್ಸಿಡೆಂಟ್ ಭಾಳ ಆಗ್ತಾಯಿದೆ ಅಲ್ಲಿ.
ಹಾಂ.
ನಿಮ್ಮೂರು
ಹೊಸವಂತೆ ಸರ್, ಹೊಸವಂತೆ, ಹೊಸವಂತೆ.
ಯಾವೂರು? ಅಂತೆ.
ಹಾಂ, ಸಿದ್ದಾಪುರ ತಾಲೂಕು.
ಯಾವ ತಾಲೂಕು? ಈಗ ನೀವು ಸಂತೆಗೆ ಇಲ್ಲೇ ಬರೋದಾ?
ಹೌದು ಸರ್, ಇದೆ ನಮ್ಮ ಹೋಬಳಿ, ನಮ್ಮ ಹೋಬಳಿನೇ ಇದೆ ಸರ್.
ಎಷ್ಟು ವರ್ಷದಿಂದ ಸಂತೆ ಮಾಡ್ತಾ?
ಸರ್, ನಾವು ನಮ್ಮ ಅಜ್ಜನ ಕಾಲದಿಂದಲೇ ಸರ್. ಕನಿಷ್ಠ
ಇದರಿಂದ ಈಗ ಹೈವೇ ಹೈವೇ ಸಮಸ್ಯೆ ಆಗಲ್ವಾ ರೋಡ್?
ಸರ್, ಸಮಸ್ಯೆ ಆಗುತ್ತೆ ಸರ್, ಆಗುತ್ತೆ ಸರ್, ಸಮಸ್ಯೆ ಆಗುತ್ತೆ, ಜನಗಳಿಗೆ ತೊಂದರೆನೂ ಆಗುತ್ತೆ ಸರ್. ಆದರೆ ಜನ ಯಾರು ಅದನ್ನು ಮುಂದೊಳವಾಗಿ ಯಾರೂ ಮಾಡೋರಿಲ್ಲ ಸರ್ ಅದರಲ್ಲಿ. ಹಾಗಾಗಿ ಸರ್ ಇದನ್ನ ಜನಗಳು ಇಲ್ಲಿ ತೊಂದರೆ, ಸಂತೆ ಮಾರ್ಕೆಟಲ್ಲಿ ಸೆಂಟ್ ಮೇನ್ ರೋಡಲ್ಲಿ ಸಂತೆ ಇರೋದ್ರಿಂದ ತೊಂದರೆ ಆಗೇ ಆಗುತ್ತೆ ಸರ್. ರಮೇಶ್ ರಮೇಶ್.
ಸಮಸ್ಯೆ ಆಗ್ತದೆ.
ಹೌದು ಸರ್, ತೊಂದರೆ ಆಗುತ್ತೆ ಸರ್. ಪರಿಹಾರ ಬೇಕು ಸರ್. ಇದು ಬೇರೆ ಕಡೆ ಮೇಲೆ ಮಾಡಿದ್ರೆ ಒಳ್ಳೆಯದೇ ಸರ್.
ಯಾರಿಗೆ ಹೇಳಕ್ ಬಯಸ್ತೀರಿ?
ಯಾರಿಗೆ ಸರ್, ನಮ್ಮ ಇಲ್ಲಿದ್ದ ಸಚಿವರಿಗೆ ಹೇಳ್ಬೋದು, ಅವರೆಲ್ಲ ಮಾಡಿದ್ರೆ ಅಡ್ಡಿಲ್ಲ ಸರ್, ಮಾಡ್ಬೋದು ಅಂತ ಇಲ್ಲ ಸರ್.
ಈ ಕಸ ವಿಲೇವಾರಿ ಘಟಕ ಪಂಚಾಯಿತಿ
ಈಗ ಇಲ್ಲಿ ಏನು ಸಂತೆ ಆದ್ಮೇಲೆ ಏನು ಕಸ ಇರುತ್ತಲ್ಲ, ಈ ಕಸನ ಎಲ್ಲಿ ಒಯ್ದು ಹಾಕ್ತಾರೆ ಅನ್ನೋದು?
ಹಾಂ ಕಸ ವಿಲೇವಾರಿ ಘಟಕ ಆಗಿದೆ ಅಂತ ಹೇಳಿ ಅದಕ್ಕೆ ಆರ್ಡರ್ ಬಂದಿದೆ ಅಂತೇಳಿ ಅದನ್ನ ವರ್ಕ್ ಸ್ಟಾರ್ಟ್ ಮಾಡಿದರು. ಆದರೆ ಅಲ್ಲಿ ಆ ಕಸ ವಿಲೇವಾರಿ ಘಟಕಕ್ಕೆ ಫೌಂಡೇಶನ್ ಹಾಕಿದ ತಕ್ಷಣವೇ ಯಾವುದೋ ಒಂದು ಭೂ ಪರಿವರ್ತನೆ ಮಾಡಿಕೊಂಡು ಸೈಟ್ ಮಾಡಿದಂಥ ಒಂದು ಆ ಸೈಟಿನ ಓನರ್ ಬಂದುಬಿಟ್ಟು ಏನೋ ಕೇಸ್ ಹಾಕಿದ್ದಾರೆ ಅಂತ ಮಾಹಿತಿ ಇದೆ. ಆ ಮಾಹಿತಿ ಕೇಳೋಕ್ಕೆ ನಾವು ಪಂಚಾಯತಿಗೆ ಹೋಗಿದ್ವಿ, ಕೋರ್ಟಲ್ಲಿದೆ ಅಂತಾರೆ. 3 ವರ್ಷ ಆಯಿತು. ಪಂಚಾಯತಿಯವರು ಈಗ ಸರ್ಕಾರದವರೇ ಈಗ 3 ವರ್ಷದಿಂದ ಇವರು ಇದನ್ನು ಅನುಭವಿಸ್ತಾ ಇದ್ದಾರೆ. ಏನೋ ಸಮಸ್ಯೆ ಬಗೆಹರ್ಸೋಕೆ ಆಗ್ತಾ ಇಲ್ಲ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಕೋರ್ಟಿಗೆ ಹೋದರೆ ಏನು ಪರಿಸ್ಥಿತಿ, ಇದು ಅರ್ಥ ಆಗ್ತಾ ಇಲ್ಲ. ಈ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ, ಗೌರ್ಮೆಂಟ್ ನಂಬರಿಗೆ ಫೋನ್ ಮಾಡಿದ್ರೆ ಅವರು ಯಾವಾಗಲೂ ಸ್ವಿಚ್ ಆಫು, ಇಲ್ಲ ಫೋನು ತೆಗೆಯೋದಿಲ್ಲ.
ಪಂಚಾಯತಿ ಅಭಿವೃದ್ಧಿ ಸಾಗರ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಅಲ್ಲ, ತಾಳಗುಪ್ಪದಲ್ಲಿ PDO ಅವರು, PDO ಅವರು ಏನಪ್ಪ ಅಂತ ಹೇಳಿದರೆ, ಪಂಚಾಯತಿ ಒಳಗೆ ನಮ್ಮ ಸಾಮಾಜಿಕ ಕಳಕಳಿ ಇರತ್ತಂಥ 4 ಜನ ಹೋಗಿ ಯಾರೋ ಒಬ್ಬರು ಪಂಚಾಯತಿಯಲ್ಲಿ ಏನಾದ್ರು ಕೇಳಿದರೆ, ಒಂದು ಸಲ ಕೇಳಿದ್ರೆ ಪರವಾಗಿಲ್ಲ, ಎರಡನೇ ಸಲ ಕೇಳಿದ್ರೆ ನಾನು ಮಹಿಳೆ ಇದ್ದೀನಿ, ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ಮೇಲೆ ನಾನು ಕೇಸ್ ಮಾಡ್ತೀನಿ ಅಂತ ಹೆದರ್ಸ್ತಾರೆ ಅನ್ನೋ ಒಂದು ಮಾಹಿತಿ ಇದೆ.
ಬಿಡು. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಾಳಗುಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಲ್ವಾ?
ಹೌದು,
ತಮ್ಮ ಹೆಸರು?
ಲಕ್ಷ್ಮೀನಾರಾಯಣ್ ಬೆಕ್ಕೋಡು.
ಸರ್, ಈಗ ತಾಳಗುಪ್ಪ ಏನು ಇವತ್ತಿನ ಸಿಚುವೇಶನ್, ಶನಿವಾರದ ಸಂತೆ, ನ್ಯಾಷನಲ್ ಹೈವೇ, ಇದು ತುಂಬ ವರ್ಷಗಳಿಂದ ನಡೀತಾ ಇದೆ ನ್ಯಾಷನಲ್ ಹೈವೇ ಪಕ್ಕದಲ್ಲೇ, NH ಅಲ್ವಾ, ಬೆಂಗಳೂರು ಹೊನ್ನಾವರ ರೋಡ್.
ಹೌದು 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 ಹೌದು.
ಸರ್, ಈಗ ರಸ್ತೆಯಲ್ಲಿ ಪಕ್ಕದಲ್ಲೇ ಈಗ ಸಂತೆ ನಡೀತಾ ಇದೆ. ಇದೊಂಥರ ಈ ಅವೈಜ್ಞಾನಿಕವಾದಂಥ ವ್ಯವಸ್ಥೆ ಅಲ್ವಾ? ಯಾಕೆಂತಂದರೆ ಆ ಸಂತೆಗೆ ಬರುವವರು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅವರಿಗೆ. ಅದ್ರ ಬಗ್ಗೆ ತಾವು ತಮ್ಮ ಏನು ಪಂಚಾಯಿತಿ ವ್ಯವಸ್ಥೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಾವುಗಳು ಏನು ವ್ಯವಸ್ಥೆಗೆ ಮುಂದಾಗಿದ್ದೀರಿ?
ಸರ್, ಈಗ ಗ್ರಾಮ ಪಂಚಾಯಿತಿ ಯಾವತ್ತು ತಾಳಗುಪ್ಪದಲ್ಲಿ ಓಪನ್ ಆಗಿದೆ, ತಾಳಗುಪ್ಪ ಯಾವತ್ತು ಓಪನ್ ಆಗಿದೆ ಆವತ್ತಿನಿಂದಲೂ ಸಂತೆ ಮಾರ್ಕೆಟು NH ಪಕ್ಕದಲ್ಲೇ ಮಾಡ್ಕೊಬಂದಿದ್ದಾರೆ. ಬಟ್ ಈಗ ನಾವು ಬಂದುಬಿಟ್ಟು ಒಂದು 2.5ರಿಂದ 3 ವರ್ಷ ಆಗಿದೆ. ನಮಗೂ ಸ್ವಲ್ಪ ಹುಮ್ಮಸ್ಸಲ್ಲಿ ಬಂದ್ವಿ, ಒಂದು ಸಂತೆ ಮಾರ್ಕೆಟ್ ಚೇಂಜ್ ಮಾಡಬೇಕು, ಯಾವ್ದಾದ್ರು ಒಂದು ಲ್ಯಾಂಡ್ ನೋಡಬೇಕು, ಮಾಡಬೇಕು ಅಂತ ಬಂದ್ವಿ. ಬಟ್ ಆದರೆ ಒಂದು ಸ್ಥಿತೀಲಿ ಏನಪ್ಪ ಅಂದರೆ, NH ಪಕ್ಕದಲ್ಲಿ ಯಾವುದೇ ಗೌರ್ಮೆಂಟ್ ಆಸ್ತಿನೂ ಇಲ್ಲ, ಅದು ಇಲ್ಲ.
ಆದ್ದರಿಂದ ಈಗ ನಮಗೆ ಸಂತೆ ಮಾರ್ಕೆಟ್ ಬೇರೆ ಕಡೆ ಮಾಡಲಿಕ್ಕೋಸ್ಕರ ಮತ್ತೆ ಈಗ ಒಂದು ಸಭೆ ಮಾಡಿದ್ದೀವಿ. ಸಾಮಾನ್ಯ ಸಭೆಯಲ್ಲಿ ಒಂದು ರೆಗ್ಯುಲೇಷನ್ ಮಾಡಿದ್ದೀವಿ. ಏಕೆಂದರೆ ಒಬ್ಬರು 8 ಎಕರೆ ಆಸ್ತಿ ಇದೆ NH ಪಕ್ಕದಲ್ಲಿ, ಅದನ್ನು NOC ಬೇಕು ಅಂತ ಕೇಳಿದರು. ಬಟ್ ಅದೇ ಆಸ್ತಿನ ಸರ್ಕಾರಕ್ಕೆ ನಾವು ಲೆಟ್ರ್ ಮಾಡಿ ಸರ್ಕಾರ ಅದನ್ನು ತಗೊಂಡು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿದರೆ ಸಂತೆ ಮಾರ್ಕೆಟು, ಮೀನು ಮಾರ್ಕೆಟು ಇವತ್ತು ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅನ್ನೋ ಭಾವನೆಯಲ್ಲಿ ನಾವು ಇದ್ದೀವಿ ಈಗ.
ಸಂತೆ ಮಾರುಕಟ್ಟೆ ಮತ್ತು ಮೀನು ಮಾರುಕಟ್ಟೆ ಎರಡು ಒಟ್ಟಿಗೆ ಮಾಡಬೇಕು. ಯಾಕಂತಂದರೆ ಈ ಜನ ಇವತ್ತಿನ ಸಿಚುವೇಶನ್ ಅಲ್ಲ, ಯಾವಾಗಲೂ ನೋಡ್ತಾ ಇರ್ತೀವಿ ನ್ಯಾಷನಲ್ ಹೈವೇ ಪಕ್ಕದ ಈಗ ಏನು ಆಂಬುಲೆನ್ಸ್ ಬರ್ತಾ ಇರ್ತವೆ, ದೊಡ್ಡ ದೊಡ್ಡ ಭಾರಿ ವಾಹನಗಳು. ಯಾಕಂತಂದರೆ ಹೊನ್ನಾವರ ಬೆಂಗಳೂರು ಹೈವೇ ಅದು. ಇಲ್ಲಿವರೆಗೂ ಜನಪ್ರತಿನಿಧಿಗಳು ಯಾರೂ ಇದಕ್ಕೆ ಮುಂದಾಗಲಿಲ್ಲ ಮತ್ತು ಜಿಲ್ಲಾಡಳಿತನೂ ಮುಂದಾಗಲಿಲ್ಲ ಈ ವ್ಯವಸ್ಥೆ ಪರ್ಯಾಯವಾಗಿ ಬೇರೆ ಕಡೆ ಮಾಡಲಿಕ್ಕೆ. ಇದು ಒಂಥರ ನೋಡಲಿಕ್ಕೆ ಒಂದು ಬೇಸರ ಅನಿಸುತ್ತೆ. ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತವೆ ಅಲ್ವಾ? ಈ ಕಟ್ಟುನಿಟ್ಟಿನ ಕ್ರಮ ತಗೋಬೇಕಾಗ್ತದಲ್ಲ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ.
ಸರ್, ಈಗ ಗ್ರಾಮ ಪಂಚಾಯತಿಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, MLA, MP ಇಷ್ಟು ಬರ್ತದೆ. ಒಬ್ಬ ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ ಮೇಲ್ಗಡೆ ಇರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, MLA, MPಗಳ ಸಹಕಾರ ಇದ್ದರೆ ಮಾತ್ರ ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಈಸಿ ಆಗ್ತದೆ. ಈಗ ಬಂದಿರತಕ್ಕಂಥ ಬರೀ ಗ್ರಾಮ ಪಂಚಾಯತಿಗೆ ಯಾರೂ ಸಹಕಾರ ಕೊಡದೇ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಗ್ರಾಮ ಪಂಚಾಯತಿಲಿ ಏನಿರ್ತದೆ, ಗ್ರಾಮ ಪಂಚಾಯತಿಗೆ ವ್ಯವಸ್ಥೆ ಇರ್ತಕ್ಕಂಥ ಗ್ರಾಮ ಠಾಣ ಅನ್ನೋ ಒಂದು ಆಸ್ತಿ ಒಂದನ್ನೇನಾದ್ರು ತೊಗೊಳ್ಲಿಕ್ಕೆ ಅವಕಾಶ ಇದೆ ಬಿಟ್ಟರೆ ಕಂದಾಯ ಇಲಾಖೆಯ ಆಸ್ತಿಗಳನ್ನು ತೊಗೊಳ್ಲಿಕ್ಕೆ ಯಾವುದೇ ಅಧಿಕಾರ ಇರುವುದಿಲ್ಲ.
ಈ ಶಾಶ್ವತ ಪರಿಹಾರಕ್ಕೆ ಏನು ಕ್ರಮ ತಗೊಳ್ತೀರಿ ಮುಂದೆ?
ಈಗ ಮುಂದಿನ ದಿನದಲ್ಲಿ ನಾವೀಗ ಅದೇ NH ಪಕ್ಕದಲ್ಲಿರ್ತಕ್ಕಂಥ ರೈತ್ರದ್ದು ಒಂದು 8 ಎಕರೆ ಜಮೀನನ್ನು NOC ಕೇಳಿದ್ದಾರೆ. ಅದೇ ಆಸ್ತಿಯನ್ನು ಸರ್ಕಾರಕ್ಕೆ ಲೆಟ್ರ್ ಮಾಡೋ ಮುಖೇನ ಆ ಆಸ್ತಿಯನ್ನು ಸರ್ಕಾರ ಗ್ರಾಮ ಪಂಚಾಯತಿ ವಹಿಸ್ಕೊಟ್ಟಲ್ಲಿ ಸಂತೆ ಮಾರ್ಕೆಟು, ಮೀನು ಮಾರ್ಕೆಟು ಸುಸಜ್ಜಿತವಾಗಿ ಮಾಡಬೇಕು ಅನ್ನೋ ಭಾವನೆಯಲ್ಲಿ ನಾವಿದ್ದೀವಿ ಸರ್.
ಸರ್, ನಿಮ್ಮ ಹೆಸರು?
ಅಣ್ಣಪ್ಪ ಅಂತ.
ಯಾವೂರು?
ಮಂಜಿನ ಖಾನು.
ಮಂಜುಲ್ ಖಾನ್.
ಹೌದು, ಸಾಗರ ತಾಲೂಕು.
ಯಾವ ತಾಲೂಕು? ಈಗ ಈ ಸಂತೆ ನಡೀತಾ ಇದೆ ತಾಳಗುಪ್ಪ ನ್ಯಾಷನಲ್ ಹೈವೇ ಪಕ್ಕದಲ್ಲಿ.
ಹೌದು ಸರ್.
ಸಂತೆ ನಡೆಯೋದು ಈಗ ಸಾರ್ವಜನಿಕರಿಗೆ ಅನುಕೂಲನೋ ಅನಾನುಕೂಲನೋ?
ಈ ಸಾವಿರ ಜನರಿಗೆ ಭಾರಿ ತೊಂದರೆ ಆಗುತ್ತೆ ಸರ್. ಇಲ್ಲಿ ಬೇರೆ ಕಡೆ ಒಳ್ಳೆ ಒಂದು ಜಾಗ ನೋಡಿ ಸಂತೆ ಕೊಟ್ಟಿದ್ರೆ ಸಾವಿರ ಜನರಿಗೂ ಭಾರಿ ಒಳ್ಳೇದಾಗುತ್ತೆ. ಈ ಹೈವೇ ರೋಡಲ್ಲಿ ಬೈಕು ಮತ್ತೊಂದು ಮುಗಿದೊಂದು ಹಿಡ್ಕೊಂಡು ಏನು ಇಲ್ಲಿ ಜನರಿಗೆ ತೊಂದರೆ ಮಾಡೋಕೆ ಭಾರಿ ಸಂತೆ ಮಾಡೋಕೆ ತೊಂದರೆ ಆಗ್ತಾಯಿದೆ.
ಏನು ಹೇಳಕ್ ಬಯಸ್ತೀರಿ? ಯಾರಿಗೆ ಹೇಳಕ್ ಬಯಸ್ತೀರಿ?
ಸರ್, ನಾವು ಈಗ ಗ್ರಾಮ ಪಂಚಾಯತ್ಗೆ ಹೇಳಿದ್ರೆ ಆಗಲ್ಲ, ಮೇಲ್ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ಗೆ ಮತ್ತು ಇವರಿಗೆ ಹೇಳಿದ್ರು ಇಲ್ಲಿ ಏನು ಇದಾಗಿಲ್ಲ.
ಸರ್, ಅಲ್ಲ, ಈಗ ಚುನಾಯಿತ ಜನಪ್ರತಿನಿಧಿಗಳು MLA ಮತ್ತೆ MPಗಳಿಗೆ, ಸಚಿವರಿಗೆ ಹೇಳಕ್ ಪ್ರಯತ್ನ ಮಾಡಬೇಕು ಎಲ್ಲರೂ ಸಾರ್ವಜನಿಕರು ಅಲ್ವಾ?
ಸರ್, ಮಾಡೋಕೆ ಒಂದ್ಸಲಿ ಹೇಳಿ ಆಗಿದೆಯಾ ಸರ್? ಈಗ ಒಂದ್ಸಲಿ ಎಲ್ಲ ಜನ ಎಲ್ಲ ಹೇಳಿದ್ದಾರೆ.
ನೀವು ಎಷ್ಟು ವರ್ಷದಿಂದ
ಸರ್, ನಾವು ಬುದ್ಧಿಬಲ್ಲ ಆದಾಗಿಂದ ಇಲ್ಲಿ ಸಂತೆ ಮಾಡ್ತಾ ಇದ್ದೀವಿ. ಇದು ಹಿಂಗೆ ಒಂದ್ಸಲಿ ಕುಮಾರ್ ಬಂಗಾರಪ್ಪನವರು ಇದ್ರ ಬಗ್ಗೆ ಭಾರಿ ಇದು ಮಾಡಿದರು. ಅದೇನು ಮತ್ತೆ ಮುಂದೆ
ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಇದನ್ನ ಶಿಫ್ಟ್ ಮಾಡಕ್ಕೆ ಬೇರೆ ಕಡೆ? ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಯಾಕೆ?
ಜಾಗ ಎಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರಪ್ಪ ಸರ್. ನಮಗೆ ಅದೇನೋ ಸರಿ ಗೊತ್ತಿಲ್ಲ. ಅಲ್ಲೆಲ್ಲ ಬಂಗ್ಲಿಗುಡ್ಡೆಯಲ್ಲಿ ಹತ್ರ ಮಾಡಬೇಕು ಅಂತ ಹೇಳ್ಕೊಂಡೇನೋ ಮಾಡಿದ್ರಂತೆ. ಅದ್ಯಾಕೆ ಅಲ್ಲಿಗೆ ಸುಂಕ ಹಾಕ್ಯಂಡು ಸರ್, ನಮ್ಗೆ ಅದ್ರ ಮುಂದೆ ಏನು ಗೊತ್ತಿಲ್ಲ.
ಮೇಡಮ್, ನಿಮ್ಮ ಊರು ಕಲ್ವಾಟ.
ತಲ್ವಾಟ.
ಈ ತಾಳಗುಪ್ಪ ಸಂತೆ ಏನ್ ಅನ್ಸುತ್ತೆ ನಿಮಗೆ ನ್ಯಾಷನಲ್ ಹೈವೇ ಪಕ್ಕದಲ್ಲಿ?
ಸಂತೆ ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ವ್ಯವಸ್ಥೆ ಚೆನ್ನಾಗಿರ್ಬೇಕು ಓಡಾಡೋಕ್ಕೆ. ಟ್ರಾಫಿಕ್ ಸಿಕ್ಕಾಪಟ್ಟೆ, ದನ ಕರು ಎಲ್ಲ ಓಡಾಡ್ತಾ ಇರುತ್ತೆ. ಜೊತೆಗೆ ನಾವು ಸಂತೆ ಮಾಡಬೇಕು.
ಆಕ್ಸಿಡೆಂಟ್ಸ್ ಆಗಿದಾವ ಏನಾದ್ರು ಅಂತ ಕೇಳಿದ್ಯಾ?
ಆಕ್ಸಿಡೆಂಟು ಸ್ವಲ್ಪ ನಿಧಾನ ಓಡಾಡ್ತಾರೆ ವೆಹಿಕಲ್ಸ್ನ, ಏನು ಪರವಾಗಿಲ್ಲ. ಬಟ್ ಈ ಥರ ಚರಂಡಿ ಗಿರಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಡ್ಬೇಕು, ನಮಗೂ ಅನುಕೂಲ ಆಗುತ್ತೆ.
ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಸಂತೆ ಇದ್ದಿದ್ದು ಇದು ಸರಿ ಇದೆಯೋ ಅಥವಾ ಅವೈಜ್ಞಾನಿಕ ಪದ್ಧತಿನ ಅಂತ?
ಯಾಕಂದರೆ ಇದು ಇವತ್ತಿಂದಲ್ಲ ನೋಡಿ, ಸಂತೆ ಸುಮಾರು ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದಾರೆ. ಹಾಗಾಗಿ
ಅಲ್ಲ, ಸಂತೆನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನೋದೇನಾದ್ರು ನಿಮಗೆ ಅಭಿಪ್ರಾಯ ಏನು ಅಂತ ಕೇಳಿ.
ಅಂದರೆ ಒಂದೇನಾಗುತ್ತೆ ಗೊತ್ತಾ, ಶಿಫ್ಟ್ ಮಾಡಿದ್ರೆ ಮತ್ತು ಬಸ್ ಸ್ಟ್ಯಾಂಡ್ ನಮ್ಗೆ ಹತ್ತಿರ ಬೇಕು.
ಹಾ ಹಾ
ಹೆಣ್ಮಕ್ಳು ಸಂತೆ ಮಾಡೋರು ಇರ್ತಾರೆ, ವಯಸ್ಸಾದವರೆಲ್ಲ ಸಂತೆ ಮಾಡೋರು ಇರ್ತಾರೆ.
ಎಂತ ಹೇಳಿ ಸರ?
ಮೇಡಮ್, ಈಗ ತಾಳಗುಪ್ಪ ಈ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಸಂತೆ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ,
ಸರಿ ಇದೆಯಾ ಅಥವಾ ಹೇಗೆ?
ಸರಿ ಇಲ್ಲಲ್ಲ ಸರ್, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಮತ್ತು ಅಲ್ಲಿಂದ ಹಿಂಗೆ ಚರಂಡಿ ಕಾಲುವೆ ಏನೂ ಇಲ್ಲ, ಒಂದು ವ್ಯವಸ್ಥೆನೇ ನೆಟ್ಟಗಿಲ್ಲ ಇಲ್ಲಿ. ನೋಡ್ರಿ ಇಲ್ಲಿ ಎಷ್ಟೆಲ್ಲ ಒತ್ತಡಗಳಾಗ್ತೈತಿ. ಮಳೆ ಬಂದ್ರಂತೂ ಯಾವುದೂ ಒಂದು ಸರಿಯಾಗಿ ನೆಟ್ಟಗೆ ಯಾವುದೂ ಇಲ್ಲ ಇಲ್ಲಿ. ಹೊರ್ಲು ಒಂಥರ ಒಂದು ಚರಂಡಿ ವ್ಯವಸ್ಥೆನೂ ಇಲ್ಲ ಇಲ್ಲಿ. ಮಂಡಲ್ನವ್ರು ಯಾವುದೂ ಒಂದು ಕ್ರಮನೂ ಯಾವುದು ತಗೊಂತನೂ ಇಲ್ಲ, ಏನೂ ಇಲ್ಲ. ಹೀಗೆಲ್ಲ ಆಗಿದೆ ಇಲ್ಲಿ, ವ್ಯವಸ್ಥೆನೂ ನೆಟ್ಟಗಿಲ್ಲ.
ಅಂದ್ರೆ ಹೈವೇ ಪಕ್ಕದಲ್ಲಿ
ಕರೆಕ್ಟಾಗಿ ಮಾಡಿಕೊಡ್ಬೇಕು. ಹೈವೇ ಬರಲ್ಲ ಅಂತ ಹೇಳ್ತಾ ಇದ್ದಾರಲ್ಲ,
ಅಲ್ಲ, ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ನಿಮ್ಮ ಅಭಿಪ್ರಾಯ ಯಾವುದು?
ನಮ್ಮದು ಹಾಂ ಶಿಫ್ಟ್ ಮಾಡಿ.
ಅಲ್ಲ ಅಲ್ಲ,
ಹೇಳ್ರಿ, ಅಲ್ಲೇ ಇದು ಮಾಡಕ್ಕಂತ ಹೇಳ್ರಿ. ಎಲ್ಲಿ ನೀವು ಮಾಡ್ಬೋದು?
ಹಾಂ
ಕಂಪ್ನಿ ಕೆರೆ ಹತ್ರ, ಕಂಪ್ನಿ ಕೆರೆ ಇದೆಯಲ್ಲ ಅಲ್ಲಿ ಮಾಡ್ಬೋದಪ್ಪ, ಆರಾಮಾಗಿ ಮಾಡ್ಬೋದು.
ಹಾಂ ಹಾಂ ಬೇರೆ ಕಡೆ ಮಾಡ್ಬೋದಂತಲ್ಲ.
ಎಲ್ಲಿ ಗೊತ್ತಾ, ನಮ್ಮ ಕೃಷಿ ಆಫೀಸ್ ಇದೆಯಲ್ಲ, ಇಲ್ಲಿ ಆರಾಮಾಗಿ ಮಾಡ್ಬೋದು.
ಹಾಂ
ಇಲ್ಲಿ ಭಾರಿ ತೊಂದರೆ ಆಗತ್ತೆ. ಸಂತೆ ಹಿಂಗ್ ರೋಡ್ ರಾಮಚಂದ್ರ ಡ್ರೈವರ್ ಇಲ್ಲಿ ನಾವು
ತಗೊಳ್ರಿ, ಮಾತಾಡ್ರಿ, ಮಾತಾಡಿ ಬರ್ರಿ, ನೀವು ಮಾತಾಡ್ರಿ.
ಆಯ್ತಾ, ಅಲ್ಲಿ ಮಾಡ್ಬೋದು, ತೊಂದರೆ ಆಗತ್ತೆ ಎಲ್ಲರಿಗೂ, ಟ್ರಾಫಿಕ್ ಜಾಮ್.
ಏ ಅಡ್ಡಿಲ್ಲ, ಮಾತಾಡ್ರಿ, ಅಡ್ಡಿಲ್ಲ, ಮಾತಾಡ್ರಿ.
ಸುಮ್ಮನೆ ಅಲ್ಲಿ ಮಾಡ್ರಿ. ಇಲ್ಲಿ ಮಾರುತಿ ನಗರ ಅಲ್ಲಿ ರೋಡ್ ಇದೆಯಲ್ಲ, ಅಲ್ಲಿ ಆರಾಮ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಇದು ಬರೇ ರಿಸ್ಕ್ ಇದೆ.
ಅಲ್ಲ, ಬೇರೆ ಕಡೆ ಮಾಡಿದ್ರು ತೊಂದರೆ ಇಲ್ಲ,
ಗೊತ್ತಿಲ್ಲ, ಆಕ್ಸಿಡೆಂಟ್ ಆಯ್ತಲ್ಲ, ಗೊತ್ತಿದೆಯಲ್ಲ, ಬರ್ತಿದೆ, ಪ್ರಾಬ್ಲಮ್ ಆಯ್ತು.
ಅಂದರೆ ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಬೇಕು.
ಅವ್ರ ಮಕ್ಕಳು ಪಾಪ ಮರಿಯೆಲ್ಲ ಇಲ್ಲಿ
ಹಾಂ, ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಬೇಕು. ಈಗ ವಯಸ್ಸಾದವರು ಬರ್ತಾರೆ, ವಯಸ್ಸಾಗಿಲ್ದವರು ಬರ್ತಾರೆ.
ಮಾಡ್ಬೋದು. ಕೃಷಿ ಆಫೀಸ್ ಎದುರುಗಡೆಗೆ ಹೈಯೆಸ್ಟ್ ಜಾಗ.
ಹಾಂ ಇಲ್ಲಂತೂ ಭಾಳ ಸಮಸ್ಯೆಪ್ಪ. ಈಗ ಮಳೆಗೆ ನೋಡ್ರಿ, ಈಗ ಸಂತೆ ಒಳಗೆ ಹೋಗಕ್ಕಾಗಲ್ಲ ಈಗ.
ಯಾಕಂದ್ರೆ ಇಲ್ಲಾದ್ರೂ ಕೂಡ ನ್ಯಾಷನಲ್ ಹೈವೇ ಪಕ್ಕ ಮಾಡೋದು ಅದು ಸೂಕ್ತ ಅಲ್ಲ.
ಹಾಂ, ಹೌದೌದು.
ಸೂಕ್ತ ಅಲ್ಲ, ಹೌದು.
ಹ್ಞೂ.
ಯಾಕಂದ್ರೆ
ಮತ್ತೊಂದು ಜಾಗ ಇದೆ ಅಲ್ಲಿ, MCM school ಪಕ್ಕ ಮಾಡ್ಬೋದು ಆರಾಮಾಗಿ. ಶನಿವಾರ ದಿವಸ ರಜೆ ಇರಂತ ಮಾಡ್ಬೋದು. ಅಲ್ಲಿ ಒಕ್ಕಲು ಕಡ ಅಂತ ಮಾಡಿದ್ದಾರೆ, ಆರಾಮಾಗಿ ಮಾಡ್ಬೋದು. ಕೆಲವು ಜನಗಳು ಅರ್ಥ ಮಾಡ್ಕೊಂಡು
ತೊಂದರೆ ಆಗುತ್ತೆ ಅಂತ ನಿಮ್ಗೆ
ಹಾಂ, ತೊಂದರೆ.
ಟ್ರಾಫಿಕ್ಗೋಸ್ಕರ ಓಡಾಡಿ ಬೇಡ,
ಹೈವೇ ಪಕ್ಕದಲ್ಲಿ ಬೇಡ.
ಹಾಂ, ಒಂದು ವೆಹಿಕಲ್ ನಿಲ್ಸೋಕ್ಕೂ ಕಷ್ಟ ಆಗತ್ತೆ ಇಲ್ಲಿ ಜನ.
ಹೈವೇ ಪಕ್ಕದಲ್ಲಿ ಬೇಡ. ಅವರೇನು ಆರಾಮ್ ಪಾರ್ಕಿಂಗ್ ಕೂತ್ಕೊಂಡಿದ್ದಾರೆ ಸರ್. ನಾವು ರೈತರುಗಳು.
ಜನಪ್ರತಿನಿಧಿಗಳಿಗೆ ನೀವು ಏನ್ ಕೇಳ್ಕೊತೀರಿ?
ಹೌದು, ಈ ಕಡೆ ಏನಿಲ್ಲ, ಒಳ್ಳೆ ಆರಾಮಾಗಿ ಇರ್ಬೇಕು ಅಷ್ಟೇ.
ಈಗ ಗ್ರಾಹಕರಿಗೂ ತೊಂದರೆ ಆಗಬಾರ್ದು.
ಸೇಫ್ಟಿ ಇದೆ ಅದು KPC area, ಅದು ಬಿಡ್ರಿ. ನಮ್ಮಲ್ಲಿ ಆ ಥರ ಏನು ಸೌಲಭ್ಯ ಇಲ್ಲ. ಆದರೂ ಪಂಚಾಯತಿಯಿಂದ ಆ ಕಡೆ ಮಾಡ್ಬೋದು. ಎಲ್ಲಿ ಮರ್ತೂರ್ಗ ಕೃಷಿ ಆಫೀಸ್ ಇದೆಯಲ್ಲ, ಅಲ್ಲಿ ಆರಾಮಾಗಿ ಮಾಡ್ಬೋದು ಸಂತೆ ಮಾರ್ಕೆಟ್.
ಸರ್, ಈಗ ತಾಳಗುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಸದ ಬುಟ್ಟಿಗಳನ್ನು ಈಗ ವಿತರಣೆ ಮಾಡಿದ್ದೀರಿ, ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಹಾಕಿ ಅಂತ. ಒಂದು ಕಡೆ ಆ ಕಡೆ ಈ ಕೆಲಸಕ್ಕೆ ಮುಂದಾಗಿದ್ದೀರಿ, ಮತ್ತೆ ಅದಕ್ಕೆ ಕಸದ ಗಾಡಿ ಕೂಡ ನಿಮ್ಮ ಪಂಚಾಯತಿ ಎದುರುಗಡೆ ಬೀಡ್ಬಿಟ್ಟಿದೆ. ಇದ್ರ ಬಗ್ಗೆ ಸಾಕಷ್ಟು ದೂರುಗಳು ಬರ್ತಾ ಇದ್ದಾವೆ ಮಾಧ್ಯಮಕ್ಕೆ. ಈಗ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನಾವೀಗ ಪ್ರಥಮವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಪ್ರಥಮ ಸಾಮಾನ್ಯ ಸಭೆಯಲ್ಲಿ ಪ್ರತಿಯೊಂದು ಮನೆಗೂ ಹಸಿ ಕಸ ಒಣ ಕಸ ಎರಡನ್ನು ಡಿವೈಡ್ ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ವಿ. ಆದೇಶ ಮಾಡಿ ಆದಮೇಲೆ ಪ್ರಥಮವಾಗಿ ಹೆಜ್ಜೆಯನ್ನು ಕಸ ವಿಲೇವಾರಿ ಘಟಕವನ್ನು ಕಟ್ಟಿದ್ವಿ. ಕಸ ವಿಲೇವಾರಿ ಘಟಕ ಅರ್ಧ ಆಗಿತ್ತು. ಅರ್ಧ ಆದಮೇಲೆ ಆ ಕಸ ವಿಲೇವಾರಿ ಘಟಕಕ್ಕೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕೋರ್ಟಿಂದ ಸ್ಟೇ ತಂದರು. ತಗೊಬಂದ್ಬಿಟ್ಟು ಇವತ್ತಿಗೆ 2.5ರಿಂದ 3 ವರ್ಷ ಆಗಿದೆ. ಇದು ಕೋರ್ಟಲ್ಲಿದೆ. ಇವತ್ತಿನವರೆಗೂ ಸರ್ಕಾರದ ಆಸ್ತಿ ಈ ಥರ ಇದೆ ಅಂತೇಳಿ ಕೋರ್ಟಲ್ಲಿದೆ. ಕೋರ್ಟಲ್ಲಿ ಇವತ್ತಿನವರೆಗೂ ಏನೂ ಅದ್ರ ಬಗ್ಗೆ ಪ್ರೊಸೆಸ್ ಮುಂದುವರೆದಿಲ್ಲ.
ಈಗ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ನಡೆಸ್ತಕ್ಕಂಥದ್ದು ಸರ್ಕಾರದ ಮಟ್ಟದಲ್ಲೇ ವಕೀಲರು ಇಟ್ಟಿರ್ತಾರೆ ಅಲ್ವಾ?
ಹೌದು ಹೌದು.
ಅವ್ರು ಯಾಕೆ ಅದನ್ನ ಕೆಲಸ ಮಾಡ್ತಾ ಇಲ್ಲ? ಇಲ್ಲಿ ನೋಡಿದ್ರೆ ಈ ರೀತಿ ಸಮಸ್ಯೆಗಳು.
ಈಗ ಇಲ್ಲಿ ಒಂದು ಇಚ್ಛಾಶಕ್ತಿ ಕಡಿಮೆ ಇರ್ತದೆ. ಯಾಕೆ ಅಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲ್ಗಡೆ ಡಿಪೆಂಡ್ ಆಗಿರ್ತಾರೆ. ಯಾಕೆಂದರೆ ಯಾವುದೇ ಕಾನೂನು ಸಲಹೆಗಳನ್ನು, ಕಾನೂನು ವ್ಯವಸ್ಥೆಗಳನ್ನು ಗ್ರಾಮ ಪಂಚಾಯತಿ PDOಗಳು ಅಂದರೆ ಅಭಿವೃದ್ಧಿ ಅಧಿಕಾರಿಗಳು ಅದನ್ನು ಮುಂದುವರಿಸ್ಬೇಕಾಗ್ತದೆ. ಬಂದಿರತಕ್ಕಂಥ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಇಟ್ಟು ಅದನ್ನು ಸರ್ಕಾರಿ ವಕೀಲರ ಮುಖೇನ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡಬೇಕು. ಆದರೆ ಇಲ್ಲಿ ಬರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿಗಳಾದಂಥವ್ರು ಈಗ ಅವರಿಗೆ ಆ ಇಚ್ಛೆ ಶಕ್ತಿ ಇಲ್ಲ. ಅವರು ರಿಯಲ್ ಎಸ್ಟೇಟ್ ಉದ್ಯಮಿ ಪರವಾಗಿ ನಿಲ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದಿರೋದ್ರಿಂದ ನಾವು ಜನರೇ ಆಯ್ಕೆ ಮಾಡಿರ್ತಕ್ಕಂಥ ನಾವುಗಳು ಏನೂ ಮಾಡೋಕ್ಕಾಗದೇ ಇರೋ ಸ್ಥಿತಿಯಲ್ಲಿ ಇವತ್ತು ತಾಳಗುಪ್ಪ ಗ್ರಾಮ ಪಂಚಾಯತಿ ಪೆಂಡಿಂಗಲ್ಲಿ ನಿಂತಿದೆ ಸರ್.
ಯಾವ ಊರು?
ನಮ್ದು ಇಡುವಾಣಿ.
ಇಡುವಾಣಿ.
ಹಾಂ.
ಇದು ತಾಳಗುಪ್ಪದ ಸಂತೆ ಇದೆಯಲ್ಲ, ಈ ಮೇನ್ ರೋಡಲ್ಲಿ ಪಕ್ಕದಲ್ಲಿ ಮಾಡೋದ್ರಿಂದ ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ.
ತೊಂದರೆ ಆಗುತ್ತದ? ಏನ್ ಆಕ್ಸಿಡೆಂಟ್ಸ್ ಎಲ್ಲ ಈಗ ನೋಡಿ ವಾಹನಗಳು
ಹಾಂ, ತೊಂದರೆ ಆಯ್ತಾಯ್ತು, ಮತ್ತೆ ತೊಂದರೆ ಆಯ್ತಾಯ್ತು. ಹೌದು, ರೋಡೆಲ್ಲ ಸರಿ ಮಾಡ್ಬೇಕು ಮತ್ತೆ ಗೊಜರ್ ಗುಂಡಿ. ಹ್ಞೂ, ನಮಗೆಲ್ಲ ಹಳ್ಳಿಯವರೆಲ್ಲ ಬಂದರೆ ಕಷ್ಟ ಆಯ್ತು. ಹಳ್ಳಿಯವರೆಲ್ಲ ಬಂದರೆ ನಮಗೆ ಕಷ್ಟ ಆಯ್ತು ಅಲ್ಲಿ.
ಕಷ್ಟ ಆಗತ್ತೆ ಸಂತೆ ಮಾಡೋದ್ರಿಂದ.
ಹಾಂ, ಅಷ್ಟು ಹೌದು, ಸಂತೆ ಮಾಡೋದು ಇಲ್ಲೆಲ್ಲ ಅರ್ಲು ಈ ಬೈಕ್ ಹೋಯ್ತಾ ಇರ್ತೈತಿ, ಯಾರೋ ಬಿದ್ದರೆ ಮತ್ತೇನಿಲ್ಲ, ನಮ್ಮ ದುಡ್ಡು ಹಾಕ್ತಾರೆ, ಹೋಯ್ತಾ ಇರ್ತಾರೆ.
ಸಂಬಂಧಪಟ್ಟಂಗೆ TP ಏನು EO ಇದಾರಲ್ಲ, ಕಾರ್ಯ ನಿರ್ವಾಹಕ ಅಧಿಕಾರಿ, ಅವ್ರ ಗಮನಕ್ಕೆ ತಂದಿದ್ದೀರಾ ಈ ಕಸ ವಿಲೇವಾರಿ ಘಟಕ ಮತ್ತು ಈ ಸಂತೆ ಮೈದಾನದ ನಡುವೆ ಏನು ಸಮಸ್ಯೆ ಇದೆ?
ಹಾಂ, ನಿರ್ವಾಹಕರ ಅಧಿಕಾರಿಗಳು. ಈ ಸಮಸ್ಯೆ ಎಲ್ಲರಿಗೂ ಒಂದು ಮಾಹಿತಿ ಇದೆ, ಆದರೆ ಯಾರು ಸಹ ಅದನ್ನು ಇನ್ನೂ ಕೈಗೆ ಎತ್ಕೊಳ್ಳಿಲ್ಲ. ಅವರು ಯಾಕೆ ತಾಳಗುಪ್ಪನ ಇಷ್ಟು ಒಂದು ನಿರ್ಲಕ್ಷ್ಯತನದಿಂದ ನೋಡ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಈ ನ್ಯಾಷನಲ್ ಹೈವೇನಲ್ಲಿ ಅನಾಹುತ ಆಗಿದಾವ ಈ ಸಂತೆ
100ಕ್ಕೆ 100 ಭಾಗ ಆಗಿದೆ ಸರ್, ತುಂಬ ವರ್ಷಗಳಿಂದ ಆಗ್ತಾನೇ ಇದೆ.
ಆಗಿದಾವ?
ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ತೆಗೆದು ನೋಡಿದ್ರೆ ಎಷ್ಟು ಆಕ್ಸಿಡೆಂಟ್ಗಳಾಗಿದೆ, ಎಷ್ಟು ಆಗ್ತಾ ಇದೆ ಎಲ್ಲ ಗೊತ್ತಾ.
ಶಾಶ್ವತ ಪರಿಹಾರ ಅಂತಂದ್ರೆ ಇದನ್ನ ಈ ಸಂತೆನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನೋದು ನಿಮ್ಮ ಆಗ್ರಹ.
ಈ ಹೌದು ಹೌದು, ಹಾಂ, ಇದೇ ಸಂತೆ ನಾಳೆ ನೋಡಿ, ನಾನು ಇಲ್ಲೊಬ್ಬ ಟ್ಯಾಕ್ಸಿ ಚಾಲಕ, ಇದೇ ಟ್ಯಾಕ್ಸಿ ಸ್ಟ್ಯಾಂಡ್ ನಮ್ದು ಇಲ್ಲಿ ಎದುರಿಗೆ ಇರೋದು. ಆ ಎದುರಿಗಿರುವಂಥ ಟ್ಯಾಕ್ಸಿ ಸ್ಟ್ಯಾಂಡಿಗೆ ಇವತ್ತು ಸ್ಥಳಾವಕಾಶ ಮಾಡಿ ಕೊಟ್ಟಿದ್ದೀವಿ, ನಾವು ಅರ್ಜಿ ಕೊಟ್ಟಿದ್ದೀವಿ ಟ್ಯಾಕ್ಸಿ ಸ್ಟ್ಯಾಂಡಿಗೆ ಒಂದು ಸ್ಥಳ ಮಾಡಿಕೊಡಿ ಅಂತ, ಅದು ಸಹ ಕೊಡಲಿಲ್ಲ. ಈಗ ಈ ಏನು ಸಂತೆ ನಡೀತಾ ಇದೆ, ಇಲ್ಲೇ ನಾವು ಟ್ಯಾಕ್ಸಿ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ. ಶನಿವಾರದ ದಿನ ನಾವು ತೆಗೆದು ಬಿಡ್ತೀವಿ. ಒಂದು ಇದು ಬಂದಿದೆ, ಆಟೋ ಬಂದಿದೆ, ಕಸ ವಿಲೇವಾರಿ ಘಟಕಕ್ಕೆ ಒಂದು ಆಟೋ ಬಂದಿದೆ, 3 ವರ್ಷ ಆಗ್ತಾ ಬಂತು.
ಕಸ ವಿಲೇವಾರಿ
ಆ ಆಟೋ ಸಹ ತುಕ್ಕಿಡ್ ಹೋಗ್ತಾ ಇದೆ. ಅವ್ರು ಕೊಟ್ಟಂಥ ಬಕೆಟ್ಗಳು ಯಾವ ಮೂಲೆ ಸೇರಿದೆ ಅನ್ನೋದು ಎಲ್ಲ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಒಣ ಕಸ ಬೇರೆ, ಹಸಿ ಕಸಕ್ಕೆ ಬೇರೆ 2 ಬಕೆಟ್ ಕೊಟ್ಟಿದ್ರು, ಅದೆಲ್ಲ ಸ್ನಾನ ಮಾಡಿ ಅದ್ರ ಕತೆ ಮುಗ್ದೋಗಿದೆ. ಹಾಗೆ ಕಸ ವಿಲೇವಾರಿ ಘಟಕ ಇನ್ನೂ ಆಗಲಿಲ್ಲ.
ಸಂಬಂಧಪಟ್ಟ MLA ಅವರು ಗಮನಕ್ಕೆ ತಂದಿದ್ದೀರಾ? MP ಅವರು ಗಮನಕ್ಕೆ ತಂದಿದ್ದೀರಾ?
ಶಾಸಕರ ಗಮನಕ್ಕೂ ಬಂದಿದೆ, ಸಂಸದರ ಗಮನಕ್ಕೂ ಬಂದಿದೆ.
ಸಂಸದ
ಆದರೆ ಅದನ್ನು ಇಲ್ಲಿ ನಮ್ಮ ಇರೋತಕ್ಕಂಥ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯಿತಿಯ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿದ್ದಾರೆ, ಅವರು ಇದನ್ನು ಬಹಳ ಬೇಗ ಒಂದು ನಮಗೆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಈ ಸಮಸ್ಯೆ ಬಗೆಹರಿಸ.
ಇಲ್ಲೇ ಇದ್ದಾರೆ ಅಮ್ಮ, ಮಾತಾಡ್ತಿದ್ದೀನಿ.
ಅಧ್ಯಕ್ಷರೇ, ಈಗ ಈ ವಿಷಯ ಗ್ರಾಮ ಪಂಚಾಯತ್ ನಿಮ್ಮ ವ್ಯಾಪ್ತಿನಲ್ಲಿ ಅಲ್ಲದೇನೆ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ವಿಧಾನಸಭಾ ಕ್ಷೇತ್ರದ ಶಾಸಕರಿರ್ತಾರೆ ಮತ್ತು ಸಂಸದರು ಕೂಡ ಇದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು. ಯಾಕಂದರೆ ಈ ನ್ಯಾಷನಲ್ ಹೈವೇ ಸಂತೆ ವಿಷಯದಲ್ಲಿ ಬಂದಾಗ ಆಕ್ಸಿಡೆಂಟ್ಸ್ ಆಗ್ತವೆ, ಇದು ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಜನರಿಗೆ ಬೇಕಾಗ್ತಕ್ಕಂಥ ಸಂತೆಯನ್ನು ಇವ್ರು ಎಲ್ಲಿ ಮಾಡಬೇಕು? ರಸ್ತೆ ಪಕ್ಕದಲ್ಲಿ, ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಮಾಡ್ತಕ್ಕಂಥದ್ದಲ್ಲ ಇದು. ಮತ್ತು ಅದರ ಕಸಗಳನ್ನು ಕೂಡ, ಕಸ, ಒಣ ಕಸ, ಹಸಿ ಕಸನೂ ಕೂಡ ಇಲ್ಲಿ ಕಸ ವಿಲೇವಾರಿ ಘಟಕನೂ ಕೂಡ ಇಲ್ಲದೇ ಇರೋದು ಕೂಡ ಇವತ್ತು ತಾಳಗುಪ್ಪ ಇವತ್ತು ಒಂದು ಒಳ್ಳೆ ರೀತಿ ಬೆಳವಣಿಗೆ ಅಂತ ಸಾಗ್ತಾ ಇದ್ರೂ ಕೂಡ ಇಲ್ಲಿ ದೀಪದ ಬುಡದ ಕತ್ಲು ಅನ್ನೋ ಲೆಕ್ಕದಲ್ಲೇ ಇದೆ. ಈಗ ಈ ವ್ಯವಸ್ಥೆಗಳಲ್ಲಿ ಇವೆರಡು ಏನು ಕಸ ವಿಲೇವಾರಿ ಘಟಕ ಮತ್ತು ಸಂತೆ ಮೈದಾನ ಇವೆರಡೂ ಕೂಡ ದೀಪದ ಬುಡದಲ್ಲಿ ಕತ್ಲು ಅನ್ನೋ ಲೆಕ್ಕದಲ್ಲಿದ್ದಾಗ ಇವತ್ತು ಶಾಸಕರ ಜವಾಬ್ದಾರಿ ಇದೆ, ಸಂಸದರ ಜವಾಬ್ದಾರಿ ಇದೆ, ಶಿವಮೊಗ್ಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ಜಿಲ್ಲಾಡಳಿತ, ಶಿವಮೊಗ್ಗ ಜಿಲ್ಲಾಡಳಿತದ್ದು ಕೂಡ ಜವಾಬ್ದಾರಿ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಅಧ್ಯಕ್ಷರಾಗಿ?
ಸರ್, ನಾವು ಅಧ್ಯಕ್ಷರಾಗಿ ಕಸ ವಿಲೇವಾರಿ ಘಟಕ, ನೀವು ಹೇಳೋಂಗೆ ಸಂತೆ ಮಾರ್ಕೆಟು ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಯಾಕೆಂದರೆ ಇವತ್ತು ತಾಳಗುಪ್ಪ ಪಟ್ಟಣ ಪಂಚಾಯತ್ ಆಗ್ತಕ್ಕಂಥ ಕ್ಷೇತ್ರ ಆಗಿದ್ದು, ತಾಳಗುಪ್ಪದಲ್ಲಿ ಟೋಟಲಿ 4,500 ಜನಸಂಖ್ಯೆ ಆಗಿದೆ. ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಆದರೆ ಕೆಲಸಗಳು ಯಾವುದೂ ಆಗ್ತಾಯಿಲ್ಲ. ಇವತ್ತಿನ ಕೇಂದ್ರ ಸರ್ಕಾರದ ಆದೇಶ ಏನು? ಸ್ವಚ್ಛತಾ ಭಾರತ್. ಸ್ವಚ್ಛತಾ ಭಾರತ್ ಅಂದರೆ ಏನು? ಆದೇಶ ಮಾಡಿದೆ, ಆದೇಶ ಪ್ರಕಾರ ಯಾವುದೂ ನಡೀತಾ ಇಲ್ಲ. ಯಾಕೆ ಅಂದರೆ DC ಅವರು ಲೆಟ್ರ್ ಕೊಡ್ತಾರೆ, ಕಸ ವಿಲೇವಾರಿ ಘಟಕ ಮಾಡಲಿಕ್ಕೆ 2 ಎಕರೆ ಮಂಜೂರಾತಿ ಆದೇಶ ಮಾಡಿದವರು DC ಅವರೇ. ಆದರೆ ಅದೇ ಪತ್ರದಲ್ಲಿ ಸಾರ್ವಜನಿಕ ಅರ್ಜಿ ಹಾಕಲಿಕ್ಕೂ ಅವಕಾಶ ಮಾಡಿಕೊಟ್ಟಾಗ ಗ್ರಾಮ ಪಂಚಾಯತಿಗಳು ಏನು ಮಾಡಲಿಕ್ಕಾಗ್ತದೆ? ಇದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಯಾಕೆಂದರೆ ಕ್ವಶನ್ ಮಾಡೋರು ಅವರೇ, ಅದಕ್ಕೆ ಅಲ್ಲ ಆನ್ಸರ್ ಮಾಡೋರು ಅವರೇ, ಅದಕ್ಕೆ ಕ್ವಶನ್ ಕೊಡೋರು ಅವರೇ ಆಗಿರ್ತಾರೆ. ಇದು ದೊಡ್ಡ ಸಮಸ್ಯೆ ಆಗಿದೆ. ಇದರಲ್ಲಿ ಪಕ್ಷ ಪಾರ್ಟಿಗಳು ಬರ್ತದೆ. ಒಂದು ಗ್ರಾಮ ಪಂಚಾಯತಿ ಅಂತ ಬಂದಾಗ ಯಾವುದೇ ಪಕ್ಷ ಇರುವುದಿಲ್ಲ ಇಲ್ಲಿ. ಇಲ್ಲಿ ಎಲ್ಲ ಪಕ್ಷದವರು ಸೇರೇ ಇರ್ತಾರೆ. ಯಾವುದೇ ಪಕ್ಷ ಪಾರ್ಟಿ ಗ್ರಾಮ ಪಂಚಾಯತಿಲಿ ಬರೋದಿಲ್ಲ. ಆದರೆ ಇವತ್ತಿನ ಆಡಳಿತ BJP ಆಡಳಿತ ಅನ್ನೋ ಭಾವನೆಯಲ್ಲಿ ಮೇಲ್ಗಡೆ ಇರ್ತಕ್ಕಂಥ MLA ಅವ್ರು ಏನು ಮಾಡ್ತಾರೆ, ಇದು BJP ಆಡಳಿತ ಅಂತ ಅವ್ರು ಸೈಲೆಂಟ್ ಆಗ್ತಾರೆ. ಅದಕ್ಕೂ ಮೇಲ್ಗಡೆ ಹೋದರೆ MP ಅವರಿದ್ದಾರೆ, ಅವರು BJP ಅಂತ ಆಗ್ತದೆ. ಇಲ್ಲಿ ನಾವು ಇವರೆಲ್ಲರ ಮಧ್ಯೆ ಸಿಕ್ಕಾಕೊಂಡು ಯಾವುದೇ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ.
ಇದಕ್ಕೆ ಸಂಸದರು ಮತ್ತು ಶಾಸಕರು ಅತಿ ಹೆಚ್ಚಿನ ಜವಾಬ್ದಾರಿ ತಗೋಬೇಕು ಅಂತ ನಿಮ್ಮ ಅನಿಸಿಕೆ ಮತ್ತು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಸಾಗರ ಉಪವಿಭಾಗಾಧಿಕಾರಿಗಳು ಜವಾಬ್ದಾರಿ ತಗೋಬೇಕು,
ಇಲ್ಲಿ ಈಗ ನಮಗೆ ಇಲ್ಲಿ ಇವತ್ತು MLAಗಳಲ್ಲ, ನಮಗೆ ಮಾನ್ಯ ಸಚಿವರು ಆಗಿದ್ದಾರೆ, ಮಧು ಬಂಗಾರಪ್ಪನವರು ಬೇಕು, ಹಾಗೆ MP ಅವರು ರಾಘವೇಂದ್ರ ಅವರು ಬೇಕು, MLC ಅವರು ಅರುಣ್ ಅವರು ಬೇಕು.
ಸಚಿವರು ಕೂಡ ಇದ್ದಾರೆ ಇಲ್ಲಿ.
ಇದೇ ತಾಳಗುಪ್ಪ ಏನು ಪಕ್ಕದಲ್ಲಿ ಇವತ್ತು ಏನಾಗ್ತಾಯಿದೆ, ರೈಲ್ವೆ ಡಿಪಾರ್ಟ್ಮೆಂಟ್ ಇದೆ, ಸಾವಿರಾರು ಜನ ಬರ್ತಾರೆ, ಟೂರಿಸ್ಟ್ ಬರ್ತಾರೆ. ಅವರಿಗೆಲ್ಲ ಒಂದು ಒಳ್ಳೆಯ ವ್ಯವಸ್ಥೆ ಕೊಟ್ಟರೆ ತಾನೇ ಟೂರಿಸ್ಟ್ ನಡೆಯೋದು.
ಹೌದು.
ಹಾಗಾಗಿ ಈ ವ್ಯವಸ್ಥೆಗೆ ಎಲ್ಲರ ಕೈ ಜೋಡಿಸುವುದರಿಂದ ಮಾತ್ರ ತಾಳಗುಪ್ಪ ಅಭಿವೃದ್ಧಿಯತ್ತ ಸಾಗ್ಬೋದೇ ಹೊರತು ಬರೇ ಸಾಮಾನ್ಯ ಬರೇ ಒಂದು ಗ್ರಾಮ ಪಂಚಾಯಿತಿ ಏನೂ ಮಾಡಲಿಕ್ಕೂ ಆಗಲ್ಲ. ಯಾಕೆಂದರೆ ಗ್ರಾಮ ಪಂಚಾಯ್ತಿ ಇದು ಗ್ರಾಮ ಪಂಚಾಯ್ತಿ ಮೇಲ್ಗಡೆ ಇವತ್ತು ತಾಲೂಕು ಪಂಚಾಯ್ತಿ ಇಲ್ಲ, ಜಿಲ್ಲಾ ಪಂಚಾಯ್ತಿ ಇಲ್ಲ. ಇವತ್ತು ತಾಲೂಕು ಪಂಚಾಯ್ತಿ ಜಿಲ್ಲಾ ಪಂಚಾಯ್ತಿ ಇದ್ದರೆ ಅವ್ರ ಹತ್ರನಾದರೂ ಹೋಗಿ ನಾವು ಯಾವ್ದಾದ್ರು ಒಂದು ಕೆಲಸಗಳನ್ನ ಮಾಡ್ಕೊಬರ್ಬೋದು. ಇವತ್ತು ಸೀದಾ ಸೀದಾ MLA ಹತ್ರ ಹೋಗಬೇಕು. MLA ಅವರಿಗೂ ನಮ್ಮ ಮಧ್ಯೆ ಅನ್ನೋಕ್ಕಿಂತ ಕಾಂಗ್ರೆಸ್ಸು BJP ಅನ್ನೋ ಬಾಂಧವ್ಯಗಳು ಬರ್ತದೆ, ಅದ್ರಲ್ಲಿ ಕೆಲಸಗಳಾಗೋದಿಲ್ಲ. MP ಅವರು ಇದ್ದಾರೆ, ಈಗ ಅವರ ಮಧ್ಯೆನೇ ಕೆಲಸಗಳಾಗಬೇಕು ಸರ್.
ಈಗ ನ್ಯಾಷನಲ್ ಹೈವೇ ಪಕ್ಕದಲ್ಲಿರ್ತಕ್ಕಂತಹ ಸಂತೆ ಅಲ್ಲಿಂದ ಶಿಫ್ಟ್ ಆಗಬೇಕು, ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಕ್ಕಂಥದ್ದು. ಅಲ್ಲಿಂದ ಕಸ ವಿಲೇವಾರಿ ಘಟಕನೂ ಕೂಡ ಆಗಬೇಕು. ಇದರ ಬಗ್ಗೆ ಶಿವಮೊಗ್ಗ ಜಿಲ್ಲಾ ಅಧಿಕಾರಿಗಳು ಹಾಗೂ ಸಾಗರ ಉಪವಿಭಾಗಾಧಿಕಾರಿಗಳು ಹಾಗೂ ಸಚಿವ ಮಧು ಬಂಗಾರಪ್ಪನವರು ಹಾಗೂ ಸಂಸದ ರಾಘವೇಂದ್ರರವರು ಹಾಗೂ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಹಾಗೂ MLC ಆದಕ್ಕಂಥ ಅರುಣರವರು ಎಲ್ಲರೂ ಸೇರಿ ಇದಕ್ಕೆ ಇಚ್ಛಾಶಕ್ತಿ ಅಂದರೆ ಅವರ ಎಲ್ಲರೂ ಇಚ್ಛಾಶಕ್ತಿಯಿಂದ ಈ ಕೆಲಸ ಆಗಬೇಕು. ಬಿಟ್ಟರೆ ಇಲ್ಲ ಅಂತಂದರೆ ಇದು ದೀಪದ ಬುಡದಲ್ಲಿ ಕತ್ತಲು ಅನ್ನೋ ಲೆಕ್ಕದಲ್ಲಿ ಇಡೀ ಕರ್ನಾಟಕದ ಏನು ಹೆಸರು ಮಾಡಿದೆ ತಾಳಗುಪ್ಪ, ಇವತ್ತು ವಿಶೇಷವಾಗಿ ರೈಲು ನಿಲ್ದಾಣಕ್ಕೆ ಹೆಸರುವಾಸಿ ಆಗಿದೆ. ಇದು ದೀಪದ ಬುಡದಲ್ಲಿ ಕತ್ತಲು ಅನ್ನೋ ಲೆಕ್ಕಾಚಾರದಲ್ಲಿ ಇರುತ್ತೆ ಅಂತ ನಮ್ಮ ಭಾವನೆ. ಮುಂದೆ ಕಾದು ನೋಡೋಣ ಇದು ಏನಾಗುತ್ತೆ ಅಂತ. ಇವರೆಲ್ಲರ ಒಂದು ಇಚ್ಛಾಶಕ್ತಿಯಿಂದ ಕೊರತೆ ಇರ್ಬೋದು ಇಲ್ಲಿವರೆಗೂ, ಮುಂದಾದರೂ ಕೂಡ ಮುಂದೆ ಇದು ಇಂಪ್ರೂವ್ಮೆಂಟ್ ಆಗಲಿ ಅನ್ನೋದು ನಮ್ಮ ಶಶಿಧ್ವನಿ ಹಾರೈಸ್ತದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. Okay,
Thank you sir.